ಡಾಕ್ಟರ್ BV Surur sir ಮನೆಗೆ ಹೋಗಿ ಆಮಂತ್ರಣ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಡಾಕ್ಟರ್ ಸಿದ್ಲಿಂಗ್ ಪಟ್ಟಣಶೆಟ್ಟಿ ಅವ್ರ ಮನೆಗೆ ಹೋಗಿದ್ದೀವಿ. ಆಮೇಲೆ ಮುಂದೆ ನಮ್ಮ ಮಾಲತಿ ಪಟ್ಟಣಶೆಟ್ಟಿ ಮೇಡಮ್ ಅವ್ರ ಮನೆಗೆ ಹೋಗಿ, ಅವ್ರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಂತ ಚಂದ್ರಕಾಂತ್ ಬೆಲ್ಲದವ್ರ ಮನೆಗೆ ಹೋಗಿ ಅವ್ರಿಗೆ ಸಹಿತ ಆಮಂತ್ರಣ ಕೊಟ್ಟು, ಕೊನೆಗೆ ಮತ್ತೆ ನಾವು ವಿದ್ಯಾವರ್ಧಕ ಸಂಘದ ಅಲ್ಲಿ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಭೇಟಿಯಾಗಿ ಎಲ್ಲ ವಿದ್ಯಾವರ್ಧಕ ಸಂಘದ ಪದಾಧಿಕಾರಿಗಳು ಭಾಗವಹಿಸ್ಬೇಕಂತೇಳಿ, ಆಮೇಲೆ ಮುಂದೆ ಇವತ್ತು ಇಲ್ಲಿ ರಮಾಕಾಂತ್ ಜೋಶಿ ಅವ್ರ ಮನೆಗೆ ಹೋಗ್ಬೇಕಾಗಿತ್ತು. ಬಟ್ ಸರ್ ಇಲ್ಲ, ನಮ್ಮ ಇಲ್ಲಿಗೆ ಬಾ ಅಂತಂದಕ್ಕಾಗಿ ಈ ಒಂದು ರಮಾಕಾಂತ್ ಜೋಶಿ ಅವರಿಗೆ ಒಂದು ಆಮಂತ್ರಣ ಕೊಟ್ಟು ಬಂದು, ಮತ್ತೆ ಇಲ್ಲಿ ಕೆಲವು ಸಾಹಿತಿಗಳು, ಹಿರಿಯ ಸಾಹಿತಿಗಳೆಲ್ಲ ಬಂದಿದ್ರು. ಹೀಗಾಗಿ ಈಗ ಈ ಸಂದರ್ಭದಲ್ಲಿ ನಾನು ಡಾಕ್ಟರ್ ಮಹೇಶ್ ಜೋಶಿ ಅವರಿಗೆ ಈ ಒಂದು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡ್ಬೇಕಂತ ನಾನು ಹೃದಯಪೂರ್ವಕ ಮತ್ತು ಇಲ್ಲಿ ಸ್ವಾಗತ ಕೊಡ್ತಾ ಇದ್ದೇವೆ. ಎಲ್ಲ ಮಾಧ್ಯಮದ ಏನು ಇಲೆಕ್ಟ್ರಾನಿಕ್ ಮೀಡಿಯಾದವರಲ್ಲಿ ಅಥವಾ ಪ್ರಿಂಟ್ ಮೀಡಿಯಾದವರಿಗೆ ಎಲ್ಲರಿಗೂ ಸ್ವಾಗತ ಕೊಡ್ತಾ, ದಯವಿಟ್ಟು ಈ ಒಂದು ಸುದ್ದಿಯನ್ನು ಸ್ಟೇಟ್ ನ್ಯೂಸ್ ಆಗಿ ಮಾಡಿ ಅತಿ ಹೆಚ್ಚಿನ ಸಂಖ್ಯೆಯೊಳಗ ಈ ಒಂದು ಮಂಡ್ಯ ಸಮ್ಮೇಳನಕ್ಕೆ ಬರಲು ವಿನಂತಿಸ್ಕೋಬೇಕಂತ ಹೇಳ್ತಾನೆ. ಈಗ ಡಾಕ್ಟರ್ ಮಹೇಶ್ ಜೋಶಿ ಅವರು.
ಹೋದ ಸರ್ತಿ ನಾನು 86ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಧಾರವಾಡಕ್ಕೆ ಬಂದು ಹಾವೇರಿ ಸಮ್ಮೇಳನಕ್ಕೆ ಆಹ್ವಾನವನ್ನು ಕೊಟ್ಟಿದ್ದೆ. ಈ ಸರ್ತಿನೂ ಸಹಿತ ಧಾರವಾಡಕ್ಕೆ ಮತ್ತೆ ಬಂದಿದ್ದೀನಿ. ಕಾರಣ, ಧಾರವಾಡದಲ್ಲಿ ಸಾಹಿತಿಗಳು, ಕಲಾವಿದರು ನಮ್ಗೆ ಗೊತ್ತಿದೆ, ಕಲ್ಲು ಹೊಡೆದ್ರೆ ಸಾಹಿತಿ ಮನೆ ಮೇಲಾದ್ರು ಹೋಗ್ತದೆ, ಇಲ್ಲ ಕಲಾವಿದರ ಮನೆ ಮೇಲಾದ್ರು ಹೋಗ್ತದೆ ಅನ್ನುವಂಥದ್ದು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದೇ ತಿಂಗಳು ಶುಕ್ರವಾರ 20, ಶನಿವಾರ 21, ಭಾನುವಾರ 22 ಮಂಡ್ಯದಲ್ಲಿ ನಡೀತಾ ಇದೆ.
ಮಾಧ್ಯಮದವರು ನೀವು ಉದಾಹರಣೆ.
ಅಕ್ಕರೆಯ ನಾಡು ಸಕ್ಕರೆಯ ಬೀಡು. 30 ವರ್ಷಗಳ ನಂತರ ಮಂಡ್ಯಗೆ ಬಂದಿರತಕ್ಕಂಥದ್ದು. ಈ ಸರ್ತಿಯ ಮಂಡ್ಯದ ವೈಶಿಷ್ಟ್ಯತೆ ಅಂತಂದ್ರೆ 1973ರಲ್ಲಿ ಕರ್ನಾಟಕ ಅಂತ ನಾಮಕರಣ ಆದ ಮೇಲೆ ಮೊದಲನೇ ಸಮ್ಮೇಳನ ನಡೆದಿದ್ದು ಮಂಡ್ಯದಲ್ಲಿ 1974. ಅಲ್ಲಿ ಮೊದಲನೇ ಬಾರಿಗೆ ಮಹಿಳೆ ಜಯದೇವಿ ತಾಯಿ ಲಿಗಾಡೆ ಅವರು ಮೊದಲನೆಯ ಬಾರಿಗೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಮಹಿಳಾ ಸಮ್ಮೇಳನದ ಅಧ್ಯಕ್ಷರಾಗಿ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದರು. ಅದಾದ ಮೇಲೆ 20 ವರ್ಷಗಳ ನಂತರ 1994ರಲ್ಲಿ ಎರಡನೇ ಬಾರಿಗೆ ಚದುರಂಗ ಅವರ ನೇತೃತ್ವದಲ್ಲಿ, ಅಂದರೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತೆ ಮಂಡ್ಯಕ್ಕೆ ಬಂತು. ಆವಾಗ ಇವತ್ತು ಸರ್ವಾಧ್ಯಕ್ಷರಾಗಿ ಅಥವಾ ಅಧ್ಯಕ್ಷರಾಗಿ, ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಗೋರು ಚನ್ನಬಸಪ್ಪನವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ. ಈಗ ಮೂರನೇದು 2024ರಲ್ಲಿ ನಡೀತಾ ಇದೆ. 30 ವರ್ಷಗಳ ನಂತರ ಗೋರು ಚನ್ನಬಸಪ್ಪನವರು ಎರಡನೇ ಸಮ್ಮೇಳನದ ಉಸ್ತುವಾರಿಯನ್ನ ವಹಿಸಿರ್ತಕ್ಕಂಥವ್ರು ಇವತ್ತು ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನನಗನ್ಸೋ ಮಟ್ಟಿಗೆ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿಗೆ ಅಂತ. ಜೊತೆಗೆ ಮಂಡ್ಯ ಅಂದ ತಕ್ಷಣ ನಮಗೆ ಮೊದಲನೇದಾಗಿ ಎಲ್ಲರೂ ಹೇಳ್ತಕ್ಕಂಥದ್ದು ಅಂದರೆ ಇದು ಕೃಷಿ ನಾಡು ಅನ್ನುವಂಥದ್ದು.
ಎರಡನೇದು ಜಾನಪದ ಅನ್ನುವಂಥ ಜಾನಪದ ತಜ್ಞರಾಗಿರ್ತಕ್ಕಂಥ ಗೋರುಚ ಅವರು ಸಮ್ಮೇಳನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಮಂಡ್ಯದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಕಳೆಯನ್ನು ತಂದುಕೊಟ್ಟಿದೆ ಅನ್ನುವಂಥದ್ದು. ಹಾಗಾಗಿ ನಾನು ತಮ್ಮ ಮುಖಾಂತರ, ಇನ್ನು ಕೇವಲ 14 ದಿನ ಇದೆ, 14 ದಿನ ಇರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ಕರ್ನಾಟಕದಲ್ಲಿರ್ತಕ್ಕಂತಹ ಎಲ್ಲ ಕನ್ನಡಿಗರು, ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂಥ ಕನ್ನಡಿಗರು, ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ, ಹೋಬಳಿಯಲ್ಲಿರ್ತಕ್ಕಂಥ ಕನ್ನಡಿಗರು, ಮತ್ತೆ ಗ್ರಾಮಗಳಲ್ಲಿರ್ತಕ್ಕಂಥ ಕನ್ನಡಿಗರು, ಯಾಕಂದ್ರೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಗ್ರಾಮದ ಮಟ್ಟದವರೆಗೂ ಸಹಿತ ಹೋಗಿದೆ ಅನ್ನುವಂಥದ್ದು. ಜೊತೆಗೆ 6 ಗಡಿ ರಾಜ್ಯಗಳಲ್ಲಿರ್ತಕ್ಕಂಥ ಕನ್ನಡಿಗರು, ಹೊರ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡಿಗರು. ಈ ಸರ್ತಿ ಒಂದು ವಿಶೇಷತೆ ಅಂದರೆ ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. 18 ದೇಶದಿಂದ ಈಗಾಗಲೇ ಅವರ ಪ್ರವಾಸದ ವಿವರಗಳು ಬಂದಿದೆ. ಸುಮಾರಾಗಿ 164 ಜನ ಅವ್ರಿಗೆ ವಸತಿಯನ್ನು ಕೇಳಿದ್ದಾರೆ. ಇನ್ನು 60 ಜನ ನಮ್ಗೆ ಏನೇ ವಸತಿ ಏನೂ ಬೇಡ, ನಾವು ಕನ್ನಡಿಗರಾಗಿ ಬರ್ತೀವಿ ಅಂತ ಸುಮಾರು 200ಕ್ಕಿಂತ ಹೆಚ್ಚು ಕನ್ನಡದ ಇವರು ಎಲ್ಲರೂ ಸಹಿತ ವಿದೇಶದಲ್ಲಿ ಕನ್ನಡವನ್ನು ಕಟ್ಟಿದ್ದವರು. ಅಮೆರಿಕದಲ್ಲೇ ನೋಡಬೇಕಾದ್ರೆ ಇವತ್ತು ಸುಮಾರು 80 ವಿವಿಧ ಕನ್ನಡ ಸಂಘ ಸಂಸ್ಥೆಗಳು ವಿವಿಧ ಭಾಗಗಳಲ್ಲಿ, ಕೆಲವು ರಿಜಿಸ್ಟರ್ ಆಗಿದೆ, ಕೆಲವು ರಿಜಿಸ್ಟರ್ ಆಗಿಲ್ಲ. ಅದೇ ಥರ ಜರ್ಮನಿಯಲ್ಲಿ ಇವತ್ತು ಅನೇಕ ಕನ್ನಡ ಸಂಘ ಸಂಸ್ಥೆಗಳು, ಅದೇ ಥರ ಆಸ್ಟ್ರೇಲಿಯಾದಲ್ಲಿ. ಇವೆಲ್ಲ ಸಂಘ ಸಂಸ್ಥೆಗಳನ್ನು ಭೇಟಿ ಮಾಡಿ ಒಟ್ಟುಗೂಡಿಸಿ ಮೊದಲನೇ ಬಾರಿಗೆ ಇಷ್ಟು ಸಂಖ್ಯೆಯಲ್ಲಿ ವಿದೇಶಿ ಕನ್ನಡಿಗರು ನಮ್ಮ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅವರ ಪೂರ್ವಜರೆಲ್ಲರೂ ಸಹಿತ ದುಡಿದಿರ್ತಕ್ಕಂಥವ್ರು ಒಂದು ವಿಶೇಷ. ಕರ್ಪೂರ ಶ್ರೀನಿವಾಸರಾಯ್ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಾರೆ. ಅವರು ಮೊಮ್ಮಗಳು ನಿರ್ಮಲಾ ಕರ್ಪೂರ್ ಅಂತ ವಾಷಿಂಗ್ಟನ್ನಿಂದ ಬರ್ತಾ ಇದ್ದಾರೆ. ಪೂತಿ ನರಸಿಂಹಾಚಾರ್ಯರು ಮಂಡ್ಯ ಜಿಲ್ಲೆಯವರು, ಅವರ ಮಗಳು ಬರ್ತಾ ಇದ್ದಾರೆ.
ಏನ್ ಹೆಸರು ಸರ್ ಅವ್ರದ್ದು?
ಯಾರ್ದು
ನರಸಿಂಹಾಚಾರ್ಯ ಮಗಳದು?
ಮಗಳದ ಹೇಳ್ತೇನೆ, ಡೀಟೇಲ್ಸು ಕಳಿಸ್ತೀನಿ. ಅದೇ ಥರ ರೆವರೆಂಡ್ ಕಿಟ್ಟಲ್ ಅವರ ಕುಟುಂಬದವರು ಬರ್ತಾ ಇದ್ದಾರೆ. ವಿಶ್ವೇಶ್ವರಯ್ಯನವರ ಅವರಿಗೆ ಮಗಳು ಅಂತಂದ್ರೆ ಅವ್ರಿಗೆ ನಮ್ಗೆ ಗೊತ್ತಿದೆ, ಅವರ ಅಣ್ಣನ ಮಗಳು ಸಹಿತ ಮಗಳೇ ಆಗುತ್ತೆ, ಅವರು ಸಹಿತ ಬರ್ತೀನಿ ಅಂತಿದ್ರು. ಮೊದಲನೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಂಜುಂಡಯ್ಯನವರು, ಅವರ ಮೊಮ್ಮಗಳು, ಅವರೆಲ್ಲರೂ ಸಹಿತ ಇವತ್ತು ವಿದೇಶದಲ್ಲಿದ್ದಾರೆ. ಅವರನ್ನು ನಾವು ಹುಡುಕಿ, ಇನ್ನೊಂದು ಬಹಳ ಸಂತೋಷ ಅಂತಂದರೆ ತ್ರಿವೇಣಿಯವರ ಶರಪಂಜರದ ಕಾದಂಬರಿಯನ್ನು ಇಟಾಲಿಯನ್ ಭಾಷೆಗೆ ತರ್ಜುಮೆ ಮಾಡಿ ಅದ ಪುಸ್ತಕವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ನಮ್ಮ ಸಾಹಿತ್ಯ ಸಮ್ಮೇಳನದಲ್ಲಿ. ಅದನ್ನು ಬರೆದಿರೋರು ಅಂದರೆ, ಭಾಳ ತರ್ಜುಮೆ ಮಾಡಿದವರು ಅಂದರೆ ಧಾರವಾಡದವರು ವಸುಂಧರ. ತಮ್ಗೆ ಗೊತ್ತಿದೆ, ಆಕಾಶವಾಣಿಯಲ್ಲಿ ನಾಟಕದ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು ವಸಂತ ಕೌಲಿಯವರು. ವಸಂತ ಕೌಲಿಯವರ ಸಹೋದರಿಯವರು, ಅವ್ರ ಸಹೋದರಿ ಅವರು ಇಟಾಲಿಯನ್ ಭಾಷೆ ಇವತ್ತು ಕಲಿತು ಸಂಪೂರ್ಣ. ಆಮೇಲೆ ಕನ್ನಡದಲ್ಲಿರ್ತಕ್ಕಂಥ ಬಹುತೇಕ ಪ್ರಖ್ಯಾತವಾಗಿರ್ತಕ್ಕಂಥ ಸಾಹಿತ್ಯವನ್ನು ಇವತ್ತು ಈಗಾಗಲೇ ಇಟಾಲಿಯನ್ಗೆ ಮಾಡಿದ್ದಾರೆ. ದೇವಸ್ಥಾನಗಳ ಬಗ್ಗೆ ಮಾಡಿದ್ದಾರೆ, ಆಹಾರದ ಬಗ್ಗೆ ಮಾಡಿದ್ದಾರೆ. ಅವರು ಮೊದಲನೇ ಬಾರಿಗೆ ಕನ್ನಡದ ತ್ರಿವೇಣಿಯವರ ಶರಪಂಜರವನ್ನು ಇಟಾಲಿಯನ್ ಭಾಷೆಗೆ ಮಾಡಿದ್ದಾರೆ. ಅದು ಬಿಡುಗಡೆ ಆಗ್ತಕ್ಕಂಥದ್ದು. ಇದು ಸಾರಿ, ಯಾರು ಕ್ಷಮಿಸಿ, ಜಯಾಮೂರ್ತಿ ಅಂತ ಇಟಾಲಿಯನ್ ಅವರು, ಇವರು ಫ್ರೆಂಚಲ್ಲಿ ಇರ್ತಾರೆ. ನಾನೇನು ಈಗ ವಸಂತ ಕೌಲಿ ಅವರ ಸಹೋದರಿ ಹೇಳಿದೆ, ಅವ್ರದ್ದು ಸಹಿತ ಹೇಳ್ತಾ ಇದ್ದೇನೆ. ಜಯಾಮೂರ್ತಿ ಅನ್ನೋರು ಅವರು ಇಟಾಲಿಯನ್ ಭಾಷೆಗೆ ತ್ರಿವೇಣಿಯವರ ಕಾದಂಬರಿಯನ್ನು ಮಾಡ್ತಾರೆ.
ಜಯಮೂರ್ತಿ.
ಜಯಾಮೂರ್ತಿ ಅಂತ ಮೈಸೂರಿನವರು.
ಜಯಮೂರ್ತಿ is Mysuru.
ಮೈಸೂರಿನವರು ಅವರು.
ಅವರು ಇಟಾಲಿಯನ್ ಭಾಷೆ ತರ್ಜುಮೆ ಮಾಡಿದ್ದಾರೆ ಶರಪಂಜರ.
ಹೌದು ಹೌದು, ಅವರು ಇಟಲಿಯಲ್ಲೇ ಇರ್ತಾರೆ, ಹಾಂ, ಕನ್ನಡದವರು.
ಓಕೆ.
ಅದೇ ಥರ ನಮಗೆ ಎರಡು ವಿಶೇಷತೆ ಅಂದರೆ, ಫ್ರೆಂಚ್ ಭಾಷೆಯಲ್ಲಿ ಕನ್ನಡದ ಬಹುತೇಕ ಸಾಹಿತ್ಯವನ್ನು ತರ್ಜುಮೆ ಮಾಡಿದವರು ವಸುಂಧರ ಕೌಲಿಯವರು. ಅವರ ಗಂಡ ಫ್ರೆಂಚು. ಎಂಥ ವೈಶಿಷ್ಟ್ಯತೆ ಅಂದರೆ, ಅವ್ರ ಗಂಡನೂ ಸಹಿತ ಅದರಲ್ಲೂ ಬಹಳ ಮುಖ್ಯವಾಗಿ ಹಂಪಿಯ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಿ ಫ್ರೆಂಚಲ್ಲಿ ಬರೆದು ಹೋದ ವರ್ಷ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ವಸುಂಧರ ಅವರಿಗೆ ಫ್ರಾನ್ಸ್ ದೇಶದ ಒಂದು ಪ್ರಶಸ್ತಿ ಬಂದಿದೆ. ಅವರಿಬ್ಬರು ಸಹಿತ ಈಗಾಗಲೇ ಮೈಸೂರಲ್ಲಿದ್ದಾರೆ. ಅವರ ಗಂಡನಿಗೆ ಪಾಪ ಅನಾರೋಗ್ಯ ಆಗಿದೆ. ಹಾಗಾಗಿ ಅವರ ಗಂಡನನ್ನು ಚಿಕಿತ್ಸೆ ಮಾಡೋದಕ್ಕೆ ಒಬ್ಬ ಫ್ರಾನ್ಸ್ನಿಂದಲೇ ಡಾಕ್ಟರ್ ಬರ್ತಾರೆ. ಅವರು ಈ ಸಮ್ಮೇಳನಕ್ಕೋಸ್ಕರವಾಗಿ ಬಂದಿರತಕ್ಕಂಥದ್ದು. ಮೊದಲು ಒಂದು ಸ್ವಲ್ಪ ದಿನ ಇದ್ದು ಅಧ್ಯಯನವನ್ನು ಮಾಡಿ ಮತ್ತೆ ಪುಸ್ತಕವನ್ನು ಫ್ರೆಂಚಲ್ಲಿ ಬರೀಬೇಕು ಅನ್ನುವಂಥ ದೃಷ್ಟಿಯಿಂದ ಬಂದಿದೆ. ಹೀಗೆ ಹೊಸ ಹೊಸ ನಾವು ಎಲ್ಲರನ್ನ, ಅಂದರೆ ಇವತ್ತಿನವರೆಗೆ ಇಷ್ಟು ಸಂಖ್ಯೆಯಲ್ಲಿ ಬರದೇ ಇರತಕ್ಕಂಥ ವಿದೇಶಿ ಕನ್ನಡಿಗರ ಸಹಿತ ಬರ್ತಕ್ಕಂಥದ್ದು ಒಂದು ವೈಶಿಷ್ಟ್ಯತೆ ಅನ್ನುವಂಥದ್ದು. 5,000 ನಾವು ಪ್ರತಿನಿಧಿಗಳಿಗೆ ಅವಕಾಶವನ್ನು ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಆಡಳಿತ ಪರಸ್ಪರವಾಗಿರ್ತಕ್ಕಂಥ ಸಹಕಾರ, ಸಹಯೋಗ, ಸಹಭಾಗಿತ್ವ ಮತ್ತು ಸಮಾಲೋಚನೆಯೊಂದಿಗೆ ನಾವು ಕೆಲಸವನ್ನು ಮಾಡ್ತೀವಿ.
ಸಂಪೂರ್ಣವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ಜಿಲ್ಲಾಡಳಿತ. ನಮಗೆ 5,000 ಪ್ರತಿನಿಧಿಗಳು ಆನ್ಲೈನ್ ಮುಖಾಂತರ ಮಾತ್ರ ಮಾಡಿದಾಗ ಇವಾಗಲೇ ಪೂರ್ತಿ ನಮ್ಮ ಗುರಿ ಮುಟ್ಟಿ ಒಂದು ಎರಡು ಕಡೆ ಏನು ಭಾಳ ಸ್ಲೋ ಆಗಿದೆ ಅನ್ನುವಂಥದ್ದು ವರದಿ ಬಂದಾಗ ಈಗಾಗಲೇ ನಮಗೆ 5,400 ಜನ ಆಗಲೇ ಪ್ರತಿನಿಧಿಗಳಾಗಿದ್ದಾರೆ. 6,000ದವರೆಗೆ ಮಾಡಬೇಕು ಅಂತ ನಾವು ನಿರ್ಧಾರವನ್ನು ತೆಗೆದುಕೊಂಡು ಇನ್ನು 600 ಆದಮೇಲೆ ಆಟೋಮೆಟಿಕ್ಕಾಗಿ ಅದೇ ಸ್ಟಾಪ್ ಆಗಿಬಿಡುತ್ತೆ. ಎಲ್ಲವೂ ಸಹಿತ ಈ ಸರ್ತಿ ಅತ್ಯಾಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಯಾರೂ ಸಹಿತ ಯಾವೇ ಪ್ರಶ್ನೆಗಳನ್ನು ಯಾರಿಗೂ ಕೇಳದೇ ಇರ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತೀವಿ. ಉದಾಹರಣೆಗೆ ನಾವು ತಮಗೆ ಹೇಳಿದ್ವಿ, ಪ್ರತಿನಿಧಿಗಳಿಗೆ ವಸತಿಯನ್ನು ಕೊಡಬೇಕು ಅಂತ. ಮುಂಚೆ ಏನು ಮಾಡ್ತಾ ಇದ್ವು ಅಂದರೆ ಕೌಂಟ್ರ್ ಹತ್ರ ಮಾಡಿ ಅಥವಾ ಒಂದು 30 ಜಿಲ್ಲೆ ಕೌಂಟ್ರ್ಗಳನ್ನು ನಾವು ಮಾಡಿ ಅಲ್ಲಿ ಕೊಡ್ತಾ ಇದ್ವಿ. ಈಗ ನಿಮಗೆ ಆನ್ಲೈನ್ ಮುಖಾಂತರ ಎಲ್ಲ ಇನ್ಫಾರ್ಮೇಷನ್ ಇದೆ, ಎಲ್ಲವೂ ಆನ್ಲೈನ್ ಮುಖಾಂತರ. ಯಾಕಂದರೆ ನಿಮ್ಮ ಇಮೇಲ್ ನಮ್ಮ ಹತ್ರ ಇದೆ, ನಿಮ್ಮ ಮೊಬೈಲ್ ನಂಬರ್ ಇದೆ. ಹಾಗಾಗಿ ಆನ್ಲೈನಲ್ಲಿ ಮುಖಾಂತರವಾಗಿ ನಿಮಗೆ ನಿಮ್ಮದು ಎಲ್ಲಿ ವ್ಯವಸ್ಥೆ ಆಗಿದೆ, ಯಾರು ಅದರ ಮುಖ್ಯಸ್ಥರು, ಎಲ್ಲವೂ ಸಹಿತ ಫೋನ್ ನಂಬರ್ ಜೊತೆ ಎಲ್ಲವೂ ಸಹಿತ ಬರುತ್ತೆ. ಇನ್ನೊಂದು ಸಮ್ಮೇಳನದ ಲೊಕೇಶನ್ನು, ಸಮ್ಮೇಳನದ ಮ್ಯಾಪ್ ಸಹಿತ ಇವತ್ತು ನಿಮ್ಗೆ ಆನ್ಲೈನ್ ಮುಖಾಂತರ ಬರುತ್ತೆ. ಮೊದಲನೇ ವೇದಿಕೆ ಎಲ್ಲಿದೆ, ಎರಡನೇ ವೇದಿಕೆ ಎಲ್ಲಿದೆ, ಮೂರನೇ ವೇದಿಕೆ ಎಲ್ಲಿದೆ, ಊಟದ ವ್ಯವಸ್ಥೆ ಎಲ್ಲಿದೆ, ಪುಸ್ತಕಗಳ ವ್ಯವಸ್ಥೆ ಎಲ್ಲಿದೆ, ಮತ್ತೆ ವಾಣಿಜ್ಯ ಮಳಿಗೆಗಳು ಎಲ್ಲಿದೆ, ವಸ್ತು ಪ್ರದರ್ಶನ ಎಲ್ಲಿವೆ, ಇವೆಲ್ಲವೂ ಸಹಿತ ಆನ್ಲೈನ್ ಮುಖಾಂತರವೇ ಬಹಳ ಸ್ಪಷ್ಟವಾಗಿರ್ತಕ್ಕಂಥ. ಹಾಗಾಗಿ ಯಾರೂ ಸಹಿತ ಈ ಸರ್ತಿ ಹೋಗಿ ಕೇಳ್ತಕ್ಕಂಥದ್ದಾಗಲಿ, ಈ ನಮಗೆ ಮಾಹಿತಿ ಸಿಕ್ಕಿಲ್ಲ ಅನ್ನುವಂಥದ್ದು, ಇವೆಲ್ಲವೂ ಸಹಿತ ಈ ಸರ್ತಿ ಆಗದೇ ಇರ್ತಕ್ಕಂಥ ನಾವು ಕಾಳಜಿಯನ್ನು ವಹಿಸಿದ್ದೀವಿ ಅನ್ನುವಂಥದ್ದು. ಇದರ ಜೊತೆಗೆ ಹೋದ ಸರ್ತಿ ಹಾವೇರಿಯಲ್ಲಿ ಕೆಲವು ನ್ಯೂನ್ಯತೆಗಳನ್ನು ಅಥವಾ ನಾವು ನಮಗೇನು ಸರಿಯಾಗಿ ಆಗಲಿಲ್ಲ ಅನ್ನುವಂಥದ್ದು ನಮಗೆ ಅನಿಸಿಕೆ ಅಲ್ಲಿದೆ. ಅವನ್ನೆಲ್ಲವುಗಳನ್ನು ಉದಾಹರಣೆಗೆ ಹೋದ ಸರ್ತಿ ಭಾಳ ಜನ ಕಷ್ಟಪಟ್ಟಿದ್ದು, ಅವ್ರಿಗೆ ಅಂದರೆ ಮೊಬೈಲ್ ಸಿಗಲಿಲ್ಲ, ಯಾರಿಗೂ ಮೊಬೈಲ್ ಜಾಮ್ ಆಗಿಬಿಟ್ಟಿತ್ತು. ಎರಡನೇದಾಗಿ ಪುಸ್ತಕಗಳನ್ನು ಕೊಂಡ್ಕೊಳ್ಳೋಕೆ ಹೋದಾಗ ನಿಮ್ಮ ಗೂಗಲ್ ಪೇ ಆಗಲಿ ಅಥವಾ ಬೇರೆ ಯಾವುದೂ ಸಹಿತ ಕೆಲಸ ಮಾಡಲಿಲ್ಲ, ಯಾಕಂದರೆ ಹೆಚ್ಚಿಗೆ ಸಂಖ್ಯೆ ಆದಾಗ ಜಾಮ್ ಆಗಿಬಿಟ್ಟಿತ್ತು. ಈ ಸರ್ತಿ ಅವನ್ನ ಸಂಪೂರ್ಣವಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಜೊತೆಗೆ ಬೂಸ್ಟರ್ಸ್ಗಳನ್ನು ಹಾಕಿದ್ವಿ. ಹಾಗಾಗಿ ಅದು ಈ ಸರ್ತಿ ಆಗೋದಿಲ್ಲ ಅನ್ನುವಂಥದ್ದು. ಹೋದ ಸರ್ತಿ ಏನು ನ್ಯೂನ್ಯತೆಗಳನ್ನು ನಾವು ಕಂಡಿದ್ವಿ, ಅವನ್ನೆಲ್ಲವುಗಳಿಗೆ ಈ ಸರ್ತಿ ನಾವು ಪರಿಹಾರವನ್ನು ಕಂಡಿದ್ವಿ. ಜೊತೆಗೆ ಮೊದಲನೇ ಬಾರಿಗೆ ರ್ಯಾಂಪ್ ಹಾಕಿದ್ವಿ, ಹೋದ ಸರ್ತಿ ರ್ಯಾಂಪ್ ಹಾಕಿರ್ಲಿಲ್ಲ.
ಇಲ್ಲಿ ವೇದಿಕೆಗೆ.
ಆ ವೇದಿಕೆಗೆ. ಆಮೇಲೆ ಹೆಚ್ಚಿನ ಹಿರಿಯರು ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ಬಗ್ಗಿ ಮತ್ತು ವೀಲ್ ಚೇರ್ಗಳನ್ನು ಸಹಿತ ಕೊಡ್ತಾ ಇದ್ದೀವಿ. ಧೂಳು ರಹಿತವಾಗಿರ್ತಕ್ಕಂಥ, ಪ್ಲಾಸ್ಟಿಕ್ ರಹಿತವಾಗಿರ್ತಕ್ಕಂಥ, ಸ್ವಚ್ಛವಾಗಿರ್ತಕ್ಕಂಥ ವಾತಾವರಣದಲ್ಲಿ ಮೂರೂ ವೇದಿಕೆಗಳಿಗೂ ಸಮಾನವಾಗಿರ್ತಕ್ಕಂಥ ಮಹತ್ವವನ್ನು ಕೊಡ್ತಾರೆ. ಯಾತಕ್ಕಂದರೆ ಅಷ್ಟು ದೊಡ್ಡ ದೊಡ್ಡ ಇದರಲ್ಲಿ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥದ್ದು. ಎರಡನೇದಾಗಿ ಯಾವ ಬಹಳ ಮುಖ್ಯವಾಗಿ ನಾವು ಅಧಿಕೃತವಾಗಿ ಎರಡು ಕಾರ್ಯಕ್ರಮಗಳನ್ನು ಮಾಡಲೇಬೇಕಾಗುತ್ತೆ. ಮೊದಲನೇದು ಉದ್ಘಾಟನೆ ಮತ್ತು ಸಮಾರೋಪ. ಹಾಗಾಗಿ ಮೂರು ಗೋಷ್ಠಿಗಳಲ್ಲೂ ಸಹಿತ ಗೋಷ್ಠಿಗಳಿಗೆ ಸಮಾನವಾಗಿರ್ತಕ್ಕಂಥ ಮಹತ್ವ ಇರುತ್ತೆ. ಹಾಗಾಗಿ ಮೊದಲೇ ಗೋಷ್ಠಿಯಲ್ಲಿರ್ತಕ್ಕಂಥವ್ರು ಪ್ರತಿಷ್ಠಿತರು, ಇಲ್ಲವಾರೆ ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅವ್ರಿಗೆ ಎರಡನೇದ್ದು ಮೂರನೇದಕ್ಕೆ ಹಾಕಿದೀವಿ ಅನ್ನುವಂಥ ಯಾವುದೇ ಭಾವನೆ ಇರಬಾರ್ದು. ಎಲ್ಲವಲ್ಲೂ ಸಹಿತ ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಗೋಷ್ಠಿಗಳು ಆಗತ್ತೆ ಅನ್ನುವಂಥದ್ದು. ಮೊದಲನೇ ಬಾರಿಗೆ ವಿಶೇಷವಾಗಿ ವಿಶೇಷ ಕವಿಗೋಷ್ಠಿಯನ್ನು ನಾವು ದೃಷ್ಟಿವಿಕಲ ಅಂದರೆ ನಾವು ವಿಕಲಚೇತನ, ಅಂದರೆ ದೃಷ್ಟಿ ವಿಕಲಚೇತನ ಅವರಿಗೋಸ್ಕರವಾಗಿ ಅದನ್ನು ನಡೆಸ್ತಕ್ಕಂಥವ್ರು, ಅದಕ್ಕೆ ಸ್ವಾಗತ ಮಾಡ್ತಕ್ಕಂಥವ್ರು, ನಿರೂಪಕರು ಎಲ್ಲರೂ ಸಹಿತ ವಿಶೇಷ ವ್ಯಕ್ತಿಗಳು, ಕಣ್ಣು ಕಾಣದೇ ಇರ್ತಕ್ಕಂಥವ್ರು. ಅಂದರೆ ದೃಷ್ಟಿಯಿಂದ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ ಅನ್ನುವಂಥದ್ದನ್ನು ತೋರಿಸೋದಕ್ಕೆ ಮೊದಲನೇ ಬಾರಿಗೆ ಇದು ಗೋಷ್ಠಿ ನಡೆದಿರ್ತಕ್ಕಂಥದ್ದು. ಎರಡನೇ ಬಾರಿಗೆ, ಮೊದಲನೇ ಬಾರಿಗೆ ಸಾಹಿತ್ಯ ಸಮ್ಮೇಳನದಲ್ಲಿ ವಿಶೇಷವಾಗಿ ಮಹಿಳಾ ಕವಿಗೋಷ್ಠಿಯನ್ನು ಸಹಿತ ಮಾಡ್ತಾರೆ. ಇದು ಸಹಿತ ಕವಿಗೋಷ್ಠಿ. ಇದು ನಾನೇನು ಹೇಳದ್ನಲ್ಲ, ವಿಶೇಷ ಚೇತನ ವ್ಯಕ್ತಿಗಳು ಮಾಡ್ತಕ್ಕಂಥದ್ದು ಸಹಿತ ಕವಿಗೋಷ್ಠಿ. ಅವರು ತಮ್ಮ ಸ್ವಂತ ದೃಷ್ಟಿ ಇಲ್ಲದೆ ಇರ್ತಕ್ಕಂಥವ್ರು ತಮ್ಮ ಕವಿತೆಗಳನ್ನು ಓದಬೇಕಾದರೆ ಅವ್ರಿಗೆ ಎರಡೇ ಅದು, ಒಂದು ಜ್ಞಾಪಕ ಶಕ್ತಿಯಿಂದ ಓದಬೇಕು, ಇಲ್ವಾದರೆ ಬ್ರೇಲಿಂದ ಓದಬೇಕು. ಹಾಗಾಗಿ ಇದು ನಿಜವಾಗಿಯೂ ಸಹಿತ ಮೊದಲನೇ ಬಾರಿಗೆ ಅವ್ರಿಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಮೊದಲನೇ ಬಾರಿಗೆ ಮಹಿಳೆಯರಿಗೂ ವಿಶೇಷವಾಗಿರ್ತಕ್ಕಂಥ ಕವಿಗೋಷ್ಠಿಯನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಬಹಳ ನಿರೀಕ್ಷೆಯಲ್ಲಿರ್ತಕ್ಕಂಥ ಜೊತೆಗೆ ಈ ಗೋಷ್ಠಿಗಳು ಸರ್ಕಾರಕ್ಕೆ ಒಂದು ಮಾರ್ಗದರ್ಶನವನ್ನು ಮಾಡಬೇಕು ಕನ್ನಡ, ಕನ್ನಡಿಗ, ಕರ್ನಾಟಕದ ವಿಚಾರದಲ್ಲಿ ಅನ್ನುವಂಥ ಅಪೇಕ್ಷೆ ಏನಿದೆ ಅವನ್ನು ನಾವು ಖಂಡಿತವಾಗಿ ಮಾಡ್ತೀವಿ. ಗೋಷ್ಠಿಗಳ ವಿಚಾರದಲ್ಲಿ ನಾನು ಹೆಚ್ಚಿಗೆ ವಿವರವನ್ನು ನಾನು ಇವತ್ತು ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಅಧಿಕೃತವಾಗಿ ಇನ್ನೂ ಎಲ್ಲ ಅಧಿಕೃತವಾಗಿ ನಮ್ಮ ಆಮಂತ್ರಣ ಪತ್ರಿಕೆ ಇನ್ನೂ ಬಿಡುಗಡೆ ಆಗಿಲ್ಲ. ನಾಳೆ ಅಥವಾ ನಾಡಿದ್ದು ನಾವು ಬಿಡುಗಡೆ ಮಾಡ್ತಾ ಇರೋದ್ರಿಂದ ಅವಾಗ ಸಂಪೂರ್ಣವಾಗಿ ಕೊಡ್ತಾ ಇದ್ದೀವಿ.
ಏನಾದ್ರು ಪ್ರಶ್ನೆ ಇದ್ದರೆ ತಾವು ಕೇಳ್ಬೋದು.
ಮೂರು ಡೌಟ್ಸ್. ಒಂದು, ಈ ಫ್ರೆಂಚ್ ಭಾಷೆ ವಸುಂಧರ ಇದು ಒಂದು ಯಾರದು ತ್ರಿವೇಣಿ ಕಾದಂಬರಿಯನ್ನು ಇದ್ ಮಾಡ್ತೀರಾ ಜಯಮೂರ್ತಿ ಅವರು ಕನ್ನಡಕ್ಕೆ ಕಾದಂಬರಿಯನ್ನ ಶರಪಂಜರ ಕಾದಂಬರಿ ಅನುವಾದ ಮಾಡಿದ್ದಾರೆ.
ಜಯಮೂರ್ತಿ, ಹೌದು ಹೌದು ಹೌದು.
ಅದು ಸಿನಿಮಾ ಬರ್ತಾ ಇದೆಯಾ ಅಥವಾ ಏನದು?
ಇಲ್ಲ ಇಲ್ಲ, ಒರಿಜಿನಲ್ ಕಾದಂಬರಿ.
ಕಾದಂಬರಿನ ಬಿಡುಗಡೆ ಮಾಡ್ತೀರಾ?
ಇಲ್ಲ, ಕಾದಂಬರಿ ಇವಾಗ ಏನಾಯ್ತು ಅಂದರೆ ತ್ರಿವೇಣಿದ ಮೂಲವಾಗಿರ್ತಕ್ಕಂಥ ಕಾದಂಬರಿ, ಆ ಕಾದಂಬರಿ ಆಧಾರಿತವಾಗಿರ್ತಕ್ಕಂಥ ಸಿನಿಮಾ ಇತ್ತು ಶರಪಂಜರ.
ಶರಪಂಜರ, ಯಾವುದು ಇಟಾಲಿಯನ್ ಸಿನಿಮಾ,
ಶರಪಂಜರ. ಆದರೆ ನಾವು ಮೂಲವಾಗಿರ್ತಕ್ಕಂಥ ಕಾದಂಬರಿಯ ಅನುವಾದ.
ಅದನ್ನ ಇಲ್ಲಿ ಬಿಡುಗಡೆ ಆಗುತ್ತೆ ಸಿನಿಮಾ.
ಹೌದು, ಸಿನಿಮಾ ಅಲ್ಲ, ಸಿನಿಮಾ ಅಲ್ಲ, ಕಾದಂಬರಿ ಅನುವಾದ.
ಓಕೆ, ಒಂದು ಇಟಾಲಿಯನ್ ಅನುವಾದ.
ಹೌದು ಹೌದು ಹೌದು.
ಓಕೆ, ಒಂದು ಕ್ಲಿಯರ್. ಫ್ರೆಂಚ್ ಭಾಷೆ ಇದಕ್ಕೆ ಸಂಬಂಧಪಟ್ಟಂಗೆ ವಸುಂಧರ ಕೌಲಿ ಅವ್ರು ಧಾರವಾಡದವರಲ್ವಾ?
ಅದೇ ವಸುಂಧರ, ಹೌದು, ಧಾರವಾಡದವರು.
ಓಕೆ, ಅವ್ರದ್ದೇನು ಅವ್ರು ಇದು
ನಮ್ಮ ಅವ್ರು ಏನಂದರೆ ಬಹುತೇಕವಾಗಿರ್ತಕ್ಕಂಥ ಸಾಹಿತ್ಯ, ಅದರಲ್ಲೂ ಸಹಿತ ನಮ್ಮ ಕನ್ನಡದ ಊಟದ ಬಗ್ಗೆ, ಆಹಾರದ ಬಗ್ಗೆ, ಜೊತೆಗೆ ನಮ್ಮ ದೇವಸ್ಥಾನಗಳ ಬಗ್ಗೆ, ಇವುಗಳ ಬಗ್ಗೆ ಅವರು ಫ್ರೆಂಚಲ್ಲಿ ಬರೀತಾರೆ. ಅವರು ಬರೆದಿದ್ದಾರೆ ಈಗಾಗಲೇ. ನೋಡಿ, ಒಂದು ಫ್ರೆಂಚಲ್ಲಿ ಕನ್ನಡದಲ್ಲಿ ಇರ್ತಕ್ಕಂಥದ್ದನ್ನು ಫ್ರೆಂಚಲ್ಲಿ ಬರಿಬೇಕಂದ್ರೆ ಕನ್ನಡದಲ್ಲೂ ಪರಿಣಿತಿ ಇರಬೇಕು, ಫ್ರೆಂಚಲ್ಲೂ ಅಷ್ಟೇ ಪರಿಣಿತಿ ಇರಬೇಕು. ಯಾಕಂದರೆ ಸರಿಸಮಾನವಾದ ಇರ್ತಕ್ಕಂತಹ ಅರ್ಥ ಬರಬೇಕು, ವಾಕ್ಯಗಳು ಸರಿಯಾಗಿರಬೇಕು, ಶಬ್ದಗಳನ್ನು ಸರಿಯಾಗಿ ಉಪಯೋಗ ಮಾಡಬೇಕು. ಹಾಗಾಗಿ ಇವರು ಆಮೇಲೆ ಇವ್ರ ಗಂಡನೂ ಸಹಿತ, ಅವ್ರ ಗಂಡನೂ ಸಹಿತ ಅವ್ರು ಫ್ರೆಂಚ್ ನ್ಯಾಷನಲ್, ಅವರು ಫ್ರೆಂಚ್ ಪ್ರಜೆ. ಆದರೆ ಕರ್ನಾಟಕದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಆಸಕ್ತಿ ಇದೆ. ಅದರಲ್ಲೂ ಸಹಿತ ಅವರು ಹಂಪಿಯ ಮೇಲೆ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಅಧ್ಯಯನ ಕುರಿತು ಅವರಿಗೆ ಪದ್ಮಶ್ರೀ ಬಂದಿದೆ.
ಏನಾದ್ರು ಎಕ್ಸಿಬಿಟ್ ಮಾಡ್ತಾರ ಅಲ್ಲಿ ನಿಮ್ಮ ಇದರಲ್ಲಿ ವಸ್ತು ಪ್ರದರ್ಶನದಲ್ಲಿ ಏನೋ ಎಕ್ಸಿಬಿಟ್ ಮಾಡ್ತಾರೆ?
ಹೌದು, ಮಾಡ್ತಾನೆ ಅದರದ್ದು ನೋಡಿ ಏನಾಗುತ್ತೆ ಅಂದರೆ, ಕವಿಗೋಷ್ಠಿ ಮಾಡಿದಾಗ ಮಹಿಳೆಯರು ಪುರುಷರು ಎಲ್ಲರೂ ಇರ್ತಾ ಇದ್ರು. ಈ ಸರ್ತಿ ಮೊದಲನೇ ಬಾರಿಗೆ ಮಹಿಳಾ ವಿಶೇಷ ಕವಿಗೋಷ್ಠಿ ಆಗಿದೆ. ನಾನೇನು ಹೇಳ್ದೆ ಅಂದರೆ ಕನ್ನಡದ ಅಸ್ಮಿತೆಯನ್ನ ಬೆಳೆಸೋ ಸಲುವಾಗಿ ವಿಶೇಷವಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ ಕನ್ನಡದ, ಅದಕ್ಕೆ ಕನ್ನಡ ಹಂಪಿ ವಿಶ್ವವಿದ್ಯಾಲಯ. ಆ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಆರ್ಥಿಕವಾಗಿರ್ತಕ್ಕಂಥ ಸುಭದ್ರತೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಇದನ್ನು ಹೋದ ಸರ್ತಿನೂ ಸಹಿತ ನಾನು ಸರ್ಕಾರಕ್ಕೆ ಬರೆದು ಕೆಲವು ಸಹಾಯವನ್ನು ಮಾಡಿದ್ವಿ. ಉದಾಹರಣೆಗೆ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಲ್ದೆ ಅವರು ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಕಟ್ಟದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿದ್ಯುತ್ ಶಕ್ತಿಯನ್ನು ಕಟ್ ಮಾಡ್ತಾರೆ ಅಂದಾಗ ನಾನು ವಿದ್ಯುತ್ ಶಕ್ತಿ ಮಂಡಳಿಗೆ ಕಾಗದ ಬರೆದು ಅವರಿಗೆ ಕನ್ಸೆಷನ್ ಕೊಡಿ ಅಂತ ಹೇಳಿದೆ. ಅದನ್ನು ಬೋರ್ಡಲ್ಲೂ ನಾನು ತಗೊಳ್ಳೋ ಥರ ಮಾಡಿದೆ. ಆ ಥರ ಇಲ್ಲಿ ಒಂದು ಸಂಸ್ಥೆ ಬೆಳೆದಾಗ, ಆ ಸಂಸ್ಥೆ ವಿಶೇಷವಾಗಿರ್ತಕ್ಕಂಥ ಕಾರಣಕ್ಕೋಸ್ಕರ ಹುಟ್ಟಿದಾಗ, ಆ ಸಂಸ್ಥೆಯಲ್ಲಿ ಸಹಾಯ ಬೇಕಾದಾಗ ಖಂಡಿತವಾಗಿ ನಾನೇನು ಹೇಳಿದೆ, ನಾನು ಸಲಹೆಯನ್ನು ಕೊಟ್ಟೆ.
ಖರ್ಚು ಕಡಿಮೆ ಮಾಡೋಣ. ಉದಾಹರಣೆಗೆ 2-3 ಥರದ ಊಟ ಮಾಡಬೇಕಾದ್ರೆ ಒಂದು ಅಥವಾ 2 ಥರದ್ದು ಕಡಿಮೆ ಮಾಡಿ ಊಟದ, ಅದಕ್ಕೇನು ಉಳಿಯತ್ತೆ ಅದನ್ನು ನೀವು ಹಂಪಿ ಕೊಡಿ ಅನ್ನುವಂಥದ್ದನ್ನು ನಾನು ಸಲಹೆ ಮಾಡಿದೆ. ಅದು ನಾನು ಸಲಹೆ ಮಾಡ್ಬೋದು ಅಷ್ಟೇ ಹೊರತು ಮಾಡೇ ಮಾಡಿ ಅನ್ನುವಂಥದ್ದು ಹೇಳೋಕ್ಕಾಗಲ್ಲ. ಹಾಗಾಗಿ ಅದನ್ನು ಒಬ್ಬ ಸಾಹಿತ್ಯ ಪರಿಷತ್ತಿನ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಅಧ್ಯಕ್ಷನಾಗಿ ಅದು ನಮ್ಮ ಸಮ್ಮೇಳನದಲ್ಲಿ ಜೊತೆಗೆ ಅನೇಕರು ಸ್ವ ಇಚ್ಛೆಯಿಂದ ಕೊಡ್ಬೋದು. ಹಾಗಾಗಿ ಯಾವಾಗ ಒಂದು ಸಂಸ್ಥೆಗೆ ಸಹಾಯ ಬೇಕಾಗತ್ತೆ, ಕನ್ನಡಿಗರು ನಾವೆಲ್ಲರೂ ಅದರ ಆ ಸಹಾಯ ಬೇಕಾದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹಿತ ಅವರು ಬೆನ್ನ ಹಿಂದೆ ಇದ್ದೀವಿ ಅನ್ನುವಂಥದ್ದನ್ನು ತೋರಿಸ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಇದನ್ನು ಹೇಳ್ತೇನೆ.
ನಿಮ್ಮ ಸಲಹೆಗೆ ಪ್ರತಿಕ್ರಿಯೆ ಏನು ಬಂತು? ಜಿಲ್ಲಾಡಳಿತ ಏನು ಹೇಳಿದ್ರು?
ಪ್ರತಿಕ್ರಿಯೆ ಎಲ್ಲರೂ ಸಹಿತ ಭಾಳ ಒಳ್ಳೆಯದು ಅಂತ ಹೇಳಿದರು. ಇನ್ನು ಕೆಲವೊಬ್ಬರು ಸಹಜವಾಗಿ ಅವರು, ನಾನೇನು ಹೇಳ್ತಿದ್ದೀನಿ ಅಂದರೆ, ಒಂದು ಸಾಮಾಜಿಕವಾಗಿ ನಾವೇನೇ ಕೆಲಸ ಮಾಡಬೇಕು ಅಂತಂದ್ರೆ ಎಲ್ಲವನ್ನೂ ಸಹಿತ ಜನ ಒಪ್ತಾರೆ ಅನ್ನುವಂಥದ್ದಿಲ್ಲ. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಅವರವರ ಅಭಿಪ್ರಾಯಗಳಿಗೆ ವ್ಯಕ್ತವನ್ನು ಮಾಡೋದಕ್ಕೆ ಸ್ವಾತಂತ್ರ್ಯ ಇದೆ. ಬಹುತೇಕ ಜನ, ನಮಗೆ 51, 100ಕ್ಕೆ 51 ಜನ ನಮ್ಮನ್ನು ಮೆಚ್ಚಿದ್ರು ಅಂದರೆ ಮೆಜಾರಿಟಿ. ನಮ್ಮ ಅಲ್ಲಿ ಇದು ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದೀರಿ ಅನ್ನುವಂಥದ್ದು ಹೆಚ್ಚು ಬಹುತೇಕ ಅಂದರೆ ಮೆಜಾರಿಟಿಯಲ್ಲಿ ನಮಗೆ ಸಪೋರ್ಟ್ ಮಾಡಿ ಅದನ್ನು ಹೇಳಿ.
ಒಳ್ಳೇದಾಯ್ತು ಬಿಡಿ, ಅದೇನು ಇದಿಲ್ಲ. ಬಟ್ ಮತ್ತೆ ಇದು ನೀವು ಎಲ್ಲ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ದೀರಾ, ರ್ಯಾಂಪ್ ಇದೆಲ್ಲ ಗುಡ್, ವೀಲ್ ಚೇರು ಧೂಳು ಇದನ್ನ ಅತ್ಯಂತ ಸುಸಜ್ಜಿತವಾಗಿ ನಡೆಸಿ. ಯಾಕೆಂದ್ರೆ ನೀವು ಫಸ್ಟ್ ಮಾಡಿದ್ರಿ ಅನ್ನೋದ್ಕಿಂತ ನೀವು ಎಷ್ಟು ಚೆನ್ನಾಗಿ ಊಟ ಕೊಟ್ರಿ ಅನ್ನೋದ್ಕಿಂತ ಎಷ್ಟು ಸಾಹಿತ್ಯವನ್ನ ತಲುಪಿಸಿದ್ರಿ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ ಸಾಹಿತ್ಯ ಸಮ್ಮೇಳನ.
ಖಂಡಿತವಾಗಿಯೂ ಹೋದ ಸರ್ತಿ ನೀವು ಇಲ್ಲ, ಈಗ ನಾನು ಸಹಿತ ಮಾಧ್ಯಮದವನಾಗಿ ಬಹುತೇಕ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳನ್ನು ನಾನು ಭಾಗವಹಿಸಿದ್ದೀನಿ.
ಯಾಕೆಂದ್ರೆ ಬಹಳಷ್ಟು ಅವ್ಯವಸ್ಥೆಗಳಾಗ್ತದೆ. ಹೌದು.
ನಾನು 1990 ದೂರದರ್ಶನ ಸೇರಿಕೊಂಡು 2017ರವರೆಗೆ ದೂರದರ್ಶನ ಇದೆ. 1990ರಿಂದ 2017ರವರೆಗೆ ಬಹುತೇಕವಾಗಿರ್ತಕ್ಕಂಥ ಎಲ್ಲ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೀನಿ. ಅಲ್ಲಿ ಅವ್ಯವಸ್ಥೆಯನ್ನು ನೋಡಿದ್ದೀನಿ. ಸ್ವತಃ ನೋಡಿರ್ತಕ್ಕಂಥ ಅನುಭವದ ಹಿನ್ನೆಲೆಯಲ್ಲಿ ನಾವು ಖಂಡಿತವಾಗಿಯೂ ಮಾಡಿರ್ತಕ್ಕಂಥ ಸುಧಾರಣೆ ಇದಿಲ್ಲ. ಹೋದ ಸರ್ತಿ ಹಾವೇರಿಯಲ್ಲಿ ಏನಾದ್ರು ಅವ್ಯವಸ್ಥೆ ಆಯ್ತಾ ಹೇಳಿ, ಅದು ಎಷ್ಟು ಮೆಚ್ಚುಗೆಯನ್ನು ಪಡೀತು ಅಂದರೆ, ನಾವು ಹೋದ ಸರ್ತಿ ಮಾಡಿರ್ತಕ್ಕಂತಹ ನಮ್ಮ ಗೋಷ್ಠಿಗಳು ಸಹಿತ ಅತ್ಯಂತ ಮೌಲಿಕವಾಗಿರ್ತಕ್ಕಂಥ, ಜೊತೆಗೆ ನಾವು ನಿರ್ಣಯ ತಗೊಂಡಿರೋದು ಮೂರೇ ಮೂರು ನಿರ್ಣಯ. ಆ ಮೂರು ನಿರ್ಣಯಗಳು ಅನುಷ್ಠಾನ ಆಗಿದೆ. ಮೊದಲನೇದಾಗಿ ಸಮಗ್ರ ಕನ್ನಡ ಅಭಿವೃದ್ಧಿ ವಿಧೇಯಕ ಇದು ಅವಾಗ ಇದು ಕಾನೂನಾಗಿರಲಿಲ್ಲ, ಕಾನೂನು ಆಗಬೇಕಾಗಿತ್ತು. ಕಾನೂನು ಆಗದ ಹೊರತು ನಾವು ಇದಕ್ಕೆ ಇದನ್ನು ಮಾಡೋದಿಲ್ಲ ಅಂದಾಗ ಕಾನೂನು ಮಾಡಿದ್ವಿ. ಕಾನೂನು ಮಾಡಿದಾದ್ಮೇಲೆ ಸ್ವಲ್ಪ ಬದಲಾವಣೆ ತಂದಿರೋದಕ್ಕೆ ನಮ್ಮ ವಿರೋಧ ಇದೆ. ಆಮೇಲೆ ಅದಕ್ಕೆ ತಿದ್ದುಪಡಿ ಆಗಬೇಕು ಅನ್ನುವಂಥ ಇದೆ. ಈ ಸರ್ತಿನೂ ಸಹಿತ ಆ ಕಾನೂನು ಎಷ್ಟು ತೀಕ್ಷ್ಣವಾಗಿ ಅನುಷ್ಠಾನ ಆಗಬೇಕು ಅನ್ನೋದ್ರ ಬಗ್ಗೆನೂ ಸಹಿತ ನಾವು ಸಂಬಂಧಪಟ್ಟವ್ರ ಜೊತೆ ಮಾಡ್ತಾ ಇದ್ದೀವಿ. ಎರಡನೇದಾಗಿ ನಾವು ಹೇಳಿರ್ತಕ್ಕಂಥದ್ದು, ಕನ್ನಡ ಪರ ಹೋರಾಟಗಾರ ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡಿದಾಗ ಅವರ ಮೇಲೆ ಇರ್ತಕ್ಕಂಥ ಕೇಸುಗಳನ್ನು ವಿಡ್ರಾ ಮಾಡಿ ಅಂತ ಹೇಳಿ, ಬಟ್ ಅದರಲ್ಲಿ ಕಾನೂನಾತ್ಮಕವಾಗಿ ನಾವು ಒಂದು ಕಮಿಟಿ ಮಾಡಿ ಮಾಡ್ತೀವಿ ಅಂತ ಹೇಳಿ ಅದನ್ನು ಮಾಡಿದರು. ಮೂರನೇದು ನಾವು ಹೇಳಿದ್ವಿ ವಿಶ್ವ ಕನ್ನಡ ಸಮ್ಮೇಳನ ಆಗಬೇಕು ಅಂತ. ಮೂರೂ ಸಹಿತ ಒಪ್ಕೊಂಡು. ಆದರೆ ತಮಗೆ ಗೊತ್ತಿದೆ, ಸರ್ಕಾರ ಬದಲಾವಣೆ ಆಯಿತು, 2 ಬಜೆಟ್ಗಳು ಬಂತು, ಹಾಗಾಗಿ ಈ ಸಂದರ್ಭದಲ್ಲಿ ಆಗಿಲ್ಲ. ಆದರೆ ಮೂರೂ ಸಹಿತ ನಾವು ಮಾಡಿರ್ತಕ್ಕಂಥ ಶಿಫಾರಸನ್ನು ಒಪ್ಪಿಕೊಂಡು ಸರ್ಕಾರ ಅನುಷ್ಠಾನಕ್ಕೆ ತಂದರು. ಇದು ಕಾನೂನು ಜಾರಿಯಾಗಿದೆ. ಜೊತೆಗೆ ಹೋರಾಟಗಾರರ ಮೇಲೆ ಕೇಸುಗಳನ್ನು ವಿಡ್ರಾ ಮಾಡೋದಕ್ಕೆ ಈಗಾಗಲೇ ಕಮಿಟಿಯಾಗಿದೆ. ವಿಶ್ವ ಕನ್ನಡ ಸಮ್ಮೇಳನ ಮಾಡ್ತೀವಿ ಅಂತ ಎಲ್ಲ ಸರ್ಕಾರವೂ ಹೇಳಿದೆ. ಮೂರು ಆಗಿದೆ. ಈ ಸರ್ತಿನೂ ಸಹಿತ ಅನುಷ್ಠಾನಗೊಳಿಸಬಲ್ಲುವಂತಹ ಸಾಮರ್ಥ್ಯ ಹೊಂದಿರತಕ್ಕಂಥದ್ದು ಮಾತ್ರ ನಾವು ಮಾಡ್ತೀವಿ ಅನ್ನೋ ಧೂಳು ತಿನ್ನೋದಕ್ಕೆ ಎಲ್ಲ ಫೈಲಲ್ಲಿ ಹಾಕೋದಕ್ಕೆ ಖಂಡಿತವಾಗಿ ಮಾಡೋದು.
ಸರ್, ಇದು ಸಾಹಿತ್ಯ ಇವತ್ತು ಸಿಕ್ಕಾಪಟ್ಟೆ ಕಡಿಮೆ ಆಗತ್ತದ ಕನ್ನಡ.
ಕಾಳಜಿ ಇರ್ತಕ್ಕಂಥದ್ದು, ಒಂದು ಕಡೆ ಭಯ ಇರ್ತಕ್ಕಂಥದ್ದು. ಕನ್ನಡ ಶಾಲೆಗಳು ಇವತ್ತು ಮುಚ್ಚತಕ್ಕಂಥ ರೀತಿಯನ್ನು ನೋಡಿದರೆ ಕನ್ನಡ ಎಲ್ಲಿ ಉಳಿಯತ್ತೆ ಅನ್ನುವಂಥದ್ದು. ಮೊದಲು ಕನ್ನಡ ಬೆಳೆಸಿ ಅಂತ ಹೇಳ್ತಾ ಇದ್ರು. ನೀವು ಅನೇಕ ಸಾಹಿತ್ಯ ಸಮ್ಮೇಳನಗಳಲ್ಲಿ ಹೋಗಿ ನೀವು ಕನ್ನಡವನ್ನು ಬೆಳೆಸೋಣ, ನಾವೆಲ್ಲ ಕನ್ನಡವನ್ನು ಮಾತಾಡಿ ಅಂತ. ಇವತ್ತು ಎಂಥ ಸ್ಥಿತಿ ಬಂದಿದೆ ಅಂದರೆ ಬೆಳೆಸೋದಲ್ಲ, ಕನ್ನಡ ಉಳಿಸಿ ಅಂತ ಹೇಳುವಂಥ ಸ್ಥಿತಿ ಬಂದಿದೆ. ಹಾಗಾಗಿ ಮೂಲಭೂತವಾಗಿ ನೀವೇನು ಹೇಳಿದ್ರಿ ಎಲ್ಲವಕ್ಕೂ ಸಹಿತ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ಕನ್ನಡದ ಶಾಲೆಗಳೇ ಇಲ್ಲ, ಮಕ್ಕಳುಗಳೇ ಓದ್ತಾ ಇಲ್ಲ. ನಾನು ಇವತ್ತು ಇಷ್ಟು ಸ್ಪಷ್ಟವಾಗಿ ಕನ್ನಡ ಮಾತನಾಡೋದಕ್ಕೆ ಕಾರಣ ಅಂತಂದರೆ ನಾನು ಕನ್ನಡ ಮಾಧ್ಯಮದಲ್ಲಿ ಓದಿರೋ. ಹಾಗಾಗಿ ಕನ್ನಡ ಶಾಲೆಗಳೇ ಇಲ್ಲ. ಪ್ರತಿ ತಿಂಗಳು ಸಹಿತ ನಾವು 7,000 ಅದು ಕರ್ನಾಟಕ ಪಬ್ಲಿಕ್ ಶಾಲೆಗಳಾಗ್ತಾ ಇದೆ ಅನ್ನುವಂಥ ಸುದ್ದಿಗಳನ್ನು ನೋಡ್ತಾ ಇದ್ದೀವಿ. ಎರಡನೇದಾಗಿ ಕನ್ನಡ ಇವತ್ತುವರೆಗೂ ನಮ್ಗೆ ಅನ್ನದ ಭಾಷೆ ಆಗಿಲ್ಲ. ಉದ್ಯೋಗದಲ್ಲಿ ಇವತ್ತು ಲಕ್ಷಾಂತರ ಜನ ಇವತ್ತು ಉದ್ಯೋಗವನ್ನ ಕೊಡ್ತಕ್ಕಂತಹ ಉದ್ಯಮಿಗಳು ಬಂದಿದ್ದಾರೆ, ಆದರೆ ಕನ್ನಡದವ್ರಿಗೆ ಅಲ್ಲಿ ಕೆಲಸ ಸಿಗ್ತಾ ಇಲ್ಲ. ಇದೆಲ್ಲವೂ ಸಹಿತ ನಮ್ಮಲ್ಲಿ ಅರಿವಿದ್ರೂ ಸಹಿತ ವಾಸ್ತವಿಕವಾಗಿ ನಮಗೆ ಅನೇಕ ಸಮಸ್ಯೆಗಳಿದೆ. ಇವೆರಡಕ್ಕೂ ಸಹಿತ ಕಾನೂನಿನ ಹಿನ್ನಡೆಯಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎರಡನೇದಾಗಿ ಯಾವ ಮಕ್ಕಳನ್ನ ಯಾವ ಮಾಧ್ಯಮದಲ್ಲಿ ಓದಿಸ್ಬೇಕು ಅನ್ನೋದು ಸುಪ್ರೀಂ ಕೋರ್ಟಲ್ಲಿ ಕಾನ್ಸ್ಟಿಟ್ಯೂಷನ್ ಬೆಂಚಲ್ಲಿ ಆಗಿರ್ತಕ್ಕಂಥದ್ದು. ಅದು ಪೇರೆಂಟ್ಸ್, ಪಾಲಕರು ಮಾಡಬೇಕು ಹೊರತು ಸರ್ಕಾರ ಅಥವಾ ಸಾಹಿತ್ಯ ಪರಿಷತ್ ಅಥವಾ ಅದರದ್ದಲ್ಲ ಅನ್ನುವಂಥದ್ರಲ್ಲಿ ನಾವು ಏನು ಮಾಡೋಕ್ಕಾಗತ್ತೆ?
ನಾವು ನಿಸ್ಸಹಾಯಕರಾಗ್ಬಿಟ್ಟಿದ್ದೀವಿ, ಅಸಹಾಯಕರಾಗ್ಬಿಟ್ಟಿದ್ದೀವಿ. ಎರಡನೇದ್ದು, ಅನ್ನದ ಭಾಷೆ ಆಗಬೇಕು ಅಂದಾಗ ಮೂಲಭೂತವಾಗಿರ್ತಕ್ಕಂಥ ಆರ್ಟಿಕಲ್ 14, 16, 21 ಮೂಲಭೂತವಾಗಿರ್ತಕ್ಕಂಥ ಸ್ವರೂಪ ಅದಕ್ಕೆ ವಿರೋಧವಾಗಿದೆ ಅಂತ ಹೇಳಿದ್ರು. ಭಾರತದಲ್ಲಿ ಎಲ್ಲಿ ಬೇಕಾದರೂ ಅವನು ಉದ್ಯಮವನ್ನು ತೆಗಿಬೋದು, ಯಾರು ಬೇಕಾದ್ರೂ ಅವ್ರಿಗೆ ಕೆಲಸ ಕೊಡ್ಬೋದು ಅನ್ನುವಂಥದ್ದಿದೆ. ಹಾಗಾಗಿ ನಮಗೆ ನಿಜವಾಗ್ಲೂ ಸಹಿತ ಭಾಳ, ನನಗಂಕೂ ನಿಜವಾಗ್ಲೂ ಭಯ ಸ್ಟಾರ್ಟ್ ಆಗಿದೆ, ನಿಜವಾಗ್ಲೂ ಭಯ ಸ್ಟಾರ್ಟ್ ಆಗಿದೆ. ಯಾಕಂದರೆ ನಾನು ಒಬ್ಬ ಕನ್ನಡದವನು, ನನ್ನ ಕಣ್ಣು ಎದುರುಗಡೆ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ, ನಾನು ನಿಸ್ಸಹಾಯಕನಾಗಿ ನೋಡ್ತಾ ಇದ್ದೀನಿ ಅಂತಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಬೇಕಾ ನನಗೆ? ಆ ಥರ ಆಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನಿಜವಾದ ಚಿಂತನೆಗಳನ್ನು ಹೊಂದಿರತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೃಜನಶೀಲತೆ ಹೊರಟೋಗ್ಬಿಡುತ್ತೆ. ನಾನು ಇವತ್ತು ನಿಮ್ಮ ಎದುರುಗಡೆನೆ ಹೇಳ್ತೇನೆ. ಈಗ ರಮಾಕಾಂತ್ ಜೋಶಿ ಅವ್ರ ಬಗ್ಗೆ ಬರಿಬೇಕು ಅಂತಂದ್ರೆ ನಾನು ಇವಾಗ GPTಗೆ ಹೋಗ್ಬಿಟ್ಟು ರೈಟ್ ಅನ್ ಆರ್ಟಿಕಲ್ ಅಥವಾ ಕನ್ನಡದಲ್ಲೇ, ಇವಾಗ ಕನ್ನಡದಲ್ಲಿ ಅನೇಕ ಕನ್ನಡದ ಭಾಷೆಯಲ್ಲಿ ಬರ್ತಾ ಇದೆ, ರಮಾಕಾಂತ್ ಜೋಶಿ ಅವರ ಬಗ್ಗೆ ಒಂದು ಆರ್ಟಿಕಲ್ ಬರಿ ಅಂದರೆ ಅದೇ ಬರೆಯುತ್ತೆ. ಸುಂದರವಾಗಿ ಬರಿ ಅಂತಂದ್ರೆ ಅದನ್ನು ಅದೇ ಚೇಂಜ್ ಮಾಡುತ್ತೆ. ಸಾಹಿತ್ಯಿಕವಾಗಿ ಬರಿ ಅಂತಂದ್ರೆ ಅದೇ ಚೇಂಜ್ ಮಾಡುತ್ತೆ. ನಮ್ಗೆ ಇವತ್ತು ಎಲ್ಲಿದೆ ಸರ್ ನಮ್ಮ ಸೃಜನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಎಲ್ಲಿ ಉಳಿಸ್ತಾ ಇದ್ದೀವಿ ನಾವು? ಇದು ಸಹಿತ ನಮಗೆ ದೊಡ್ಡ ಸವಾಲಿದೆ, ಬಹಳ ದೊಡ್ಡ ಸವಾಲಾಗ್ತದೆ.
ಭಾವಕ ಸೆಮ್ಯಾಂಟಿಕಲಿ ಬರಿಬೋದು, ಬರ್ತಾ ಇಲ್ಲ ಅಂತ ಸುಮ್ಮನೆ ಬರ್ತಾ ಇದೆ. ಅದು ಮೊನ್ನೆ ಯೂನಿವರ್ಸಿಟಿನಲ್ಲೇ ಒಂದು ದೊಡ್ಡ ಚರ್ಚೆ ಆಯ್ತು.
ಕನ್ನಡದಲ್ಲಿ ಪತ್ರಿಕೆ.
ಇಲ್ಲ, ಈ ಚರ್ಚೆಗಳು ನಡೀತಾ ಇದೆ
ನೀವು ಔಟರ್ ವಿಂಗ್ ಹೇಳ್ತಾ ಇದ್ದೀರಾ ಅನ್ಸುತ್ತೆ, ಇನ್ನರ್ ವಿಂಗ್ಗೆ ರವಿ ಹೆಗಡೆ ಸೈಡ್ ಅದ್ರಲ್ಲಿ ನಾವು ಏನನ್ನ ತುಂಬಬೇಕು ಅದನ್ನ, ಅಂದ್ರೆ ನೀವ್ ಹೇಳಿದ್ದೆ ಸುಂದರವಾಗಿ ಬರಿ ಅಂದ್ರೆ ಸುಂದರವಾಗಿ ಬರೀತಾರೆ, ಇದು ಬರೀ ಸಾಹಿತ್ಯಿಕ, ಆದ್ರೆ ಅದು ಭಾವನಾತ್ಮಕ ಇವುಗಳನ್ನ ತುಂಬಲಿಕ್ಕೆ ಆಗ್ತಿಲ್ಲ ಅನ್ನೋದೇ ಈ ಸೈಡ್ ಅದು ಅದು ಉಳ್ಕೊಳ್ಳುತ್ತೆ.
ಖಂಡಿತ ಸರ್. ಇವತ್ತು ಬಹುತೇಕ ಜನ ಆಗ್ತಾ ಇಲ್ಲ ಅದನ್ನ. ಹೌದು ಸರ್, ಅದು ಬಟ್ ಏನಾಗಿದೆ ಅಂತಂದ್ರೆ ಮುಂಚೆ ನಮ್ಗೆ ಎಷ್ಟು, ನಾನು ಇವತ್ತು ಅದೇ ಹೇಳಿದೆ, ನಾನು ಇವತ್ತು ನಿಮ್ಮ ಎದುರುಗಡೆ ಬಂದು ಮಾತನಾಡ್ಬೇಕಾದ್ರೆ ನಾನು 3-4 ದಿನ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಅಧ್ಯಯನವನ್ನು ಮಾಡಿದೆ, ಆ ಪುಸ್ತಕಗಳನ್ನು ಓದಿದ್ದೀನಿ. ಇದು ಮುಂದೆ ಅದ್ರ ಥರ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ, ಯಾಕಂದ್ರೆ ಎಲ್ಲ ನಿಮ್ಗೆ ಸಿಕ್ಬಿಡುತ್ತೆ ಅಂತ. ನನಗೆ ಕ್ರಿಯೇಟಿವಿಟಿನೇ ಹೋಗ್ಬಿಡುತ್ತಲ್ಲ ಸರ್. ಅದನ್ನ ನಾನೊಬ್ಬ ಮೂಲತಃ ನಾನೊಬ್ಬ ಮಾಧ್ಯಮದವನು, ಮೂಲತಃ ನಾನು ಮಾಧ್ಯಮದವನು. ಹಾಗಾಗಿ ಇದೆಲ್ಲೋ ಒಂದ್ ಕಡೆ ಭಯ ಇದೆ, ಭಯ ಬರ್ತಾ ಇದೆ ಅನ್ನೋದು ಸಹಜವಾಗಿದೆ ಸರ್. ತಮಗೂ ಗೊತ್ತಿದೆ, ತಮಗೂ ಗೊತ್ತಿದೆ. ಮೊದಲು ಡ್ರಾಮಾ ಕಂಪನಿಗಳಿತ್ತು, ನಾಟಕ ಕಂಪನಿಗಳಿತ್ತು. ಇವತ್ತು ನಾಟಕ ಕಂಪನಿಗಳ ಸ್ಥಿತಿ ಏನಾಗಿದೆ ಹೇಳಿ? ಗುಡಿಗೆರೆ ನಾಟಕ ಅಂತ ನಾಟಕ ಕಂಪನಿಗಳಿತ್ತು. ನಾನು ಸಣ್ಣ ಹುಡುಗಿದ್ದಾಗ ನಾನು ನೋಡಿದ್ದೀನಿ. ಶರೀಫರ ಪಾತ್ರಗಳನ್ನು ವಹಿಸಿರ್ತಕ್ಕಂಥವನು ಬಹಳ ದೊಡ್ಡ ಹೀರೋ ಆಗ್ತಿದ್ದ ಅವನು. ಪ್ರತಿಯೊಂದು ಹಳ್ಳಿಯಲ್ಲೂ ಸಹಿತ ನಾಟಕ ನಡೀತಾ ಇತ್ತು. ಇವತ್ತು ಆ ಕಂಪನಿಗಳೇ ಇಲ್ಲ, ನಾಟಕಗಳಿಲ್ಲ, ನಾಟಕರು ಹೊರಟೋಗ್ಬಿಟ್ಟಿದ್ರು, ಪಾತ್ರದಾರರು ಬಹಳ ಕಡಿಮೆ ಆಗಿದ್ದಾರೆ. ಅದೇ ಥರ ಇವತ್ತು ಪತ್ರಿಕೆಗಳ ಸಂಖ್ಯೆಗಳು ಕಡಿಮೆ ಆಗ್ತವೆ. ನಿಮಗೂ ಗೊತ್ತಿದೆ. ಎಲ್ಲವೂ ಸಹಿತ ಸವಾಲುಗಳು. ಈ ಸವಾಲುಗಳಿಗೆ ನಾವು ಚರ್ಚೆ ಮಾಡೋಕ್ಕಿಂತ ಪರಿಹಾರದ ಬಗ್ಗೆ ನಾವು ಹೆಚ್ಚಿಗೆ ಅದ್ರ ಬಗ್ಗೆ ನಾವು ಲಕ್ಷ್ಯ ಕೊಡಬೇಕು.